ಶಾಸಕ ಮುನಿರತ್ನ ವಿರುದ್ಧ ಕುಸುಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವಿಡಿಯೋದಲ್ಲಿ ಮುನಿರತ್ನ ವಿರುದ್ಧ ಕುಸುಮ ಕೆಂಡ ಕಾರಿದ್ದಾರೆ. ಮುನಿರತ್ನರವರಿಗೆ ಹೆಣ್ಣಿನ ಬಗ್ಗೆ ತಾತ್ಸಾರ ಯಾಕೆ? ಹೆಣ್ಣಿನ ಬಗ್ಗೆ ನೀವು ತುಚ್ಛವಾಗಿ ಮಾತನಾಡ್ತಾ ಇದ್ದೀರಿ. ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೆ ಬಿಟ್ಟಿಲ್ಲ ನೀವು. ಗುತ್ತಿಗೆದಾರರನ್ನ ಮನೆಗೆ ಕರೆದು ಲಂಚ ಕೇಳಿದ್ದೀರಿ. ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೂ ಕೂಡ ಬಿಟ್ಟಿಲ್ಲ. ಪತ್ನಿ ಮಕ್ಕಳನ್ನ ಮಂಚಕ್ಕೆ ಕರೆದ ಮಹಾಪುರುಷ. ವಿಡಿಯೋದಲ್ಲಿ ಮುನಿರತ್ನ ವಿರುದ್ಧ ಕುಸುಮ ಕೆಂಡ ಕಾರಿದ್ದಾರೆ. ಇನ್ನು ಇವತ್ತು ಏನೆಲ್ಲ ಹೈಡ್ರಾಮಾ ಆಯ್ತು ಅನ್ನೋದನ್ನ ಗಮನಿಸಿದ್ವಿ. DK Shivakumar ಅವರ ಒಂದು ಕಾರ್ಯಕ್ರಮದ ಸಂದರ್ಭದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಸುಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಇತಿಹಾಸ ಇದೆ ಅಂತ ಹೇಳಿ ಬಹಳ ಗೌರವ ಇದೆ ನನಗೆ ಆರ್ ಎಸ್ ಎಸ್ ಬಗ್ಗೆ ಅಂತ ಹೇಳಿ ತಾವು ನನ್ನ ಆರ್ ಎಸ್ ಎಸ್ ಟೋಪಿ ತೆಗೆದ್ಬಿಟ್ರು ಹಂಗೆ ಅಂತ ಅವಮಾನ ಮಾಡ್ಬಿಟ್ರು ಅಂತ ಹೇಳ್ತಿದ್ದೀರಲ್ಲ, ನನಗೆ ಸತ್ಯವಾಗ್ಲೂ ನಗಬೇಕು ಅಳಬೇಕು ಗೊತ್ತಾಗ್ತಾ ಇಲ್ಲ. ಆರ್ ಎಸ್ ಎಸ್ಗೆ ನೂರು ವರ್ಷದ ಇತಿಹಾಸ ಇದೆ ಅಂತ ಹೇಳ್ತಾರೆ ನಿಮ್ಮ ನಾಯಕರು ಎಲ್ಲರೂ ಕೂಡ. ಆ ಆರ್ ಎಸ್ ಎಸ್ಗೆ ನಿಮ್ಮಂತವ್ರು ಒಬ್ಬ ಅತ್ಯಾಚಾರದ ಆರೋಪಿ, ಒಬ್ಬ ಅನಾಚಾರ ಮಾಡಿರುವಂತ ಆರೋಪಿ, ನಿಮ್ಮದೇ ಪಕ್ಷ ಬಿಜೆಪಿ ಪಕ್ಷದ ಎಂ ಎಲ್ ಸಿ ಆಗಿದ್ದಂತವರು ನಿಮ್ಮ ವಿರುದ್ಧ ಈಗಲೂ ಕೂಡ ಕೋರ್ಟ್ನಲ್ಲಿ ಕೇಸನ್ನ ನಡೆಸ್ತಾ ಇದ್ದಾರೆ. ನಿಮ್ಮಂತವರು ಆರ್ ಎಸ್ ಎಸ್ ವೇಷವನ್ನ ಧರಿಸುವಂತ ಪರಿಸ್ಥಿತಿ ಆರ್ ಎಸ್ ಎಸ್ಗೆ ಬಂದ್ಬಿಡ್ತಲ್ಲ ಅನ್ನೋ ಒಂದು ವಿಚಾರ ನನ್ಗೆ ನಗಬೇಕು ಅಳಬೇಕು ಗೊತ್ತಾಗ್ತಾ ಇಲ್ಲ ರೀ. ಬಹಳ ಗೌರವ ಇದೆ ನನಗೆ ಆರ್ ಎಸ್ ಎಸ್ ಬಗ್ಗೆ ಅಂತ ಹೇಳಿ ತಾವು ನನ್ನ ಆರ್ ಎಸ್ ಎಸ್ ಟೋಪಿ ತೆಗೆದ್ಬಿಟ್ರು ಹಂಗೆ ಅಂತ ಅವಮಾನ ಮಾಡ್ಬಿಟ್ರು ಅಂತ ಹೇಳ್ತಿದ್ದೀರಲ್ಲ, ನನಗೆ ಸತ್ಯವಾಗ್ಲೂ ನಗಬೇಕು ಅಳಬೇಕು ಗೊತ್ತಾಗ್ತಾ ಇಲ್ಲ. ಆರ್ ಎಸ್ ಎಸ್ಗೆ ನೂರು ವರ್ಷದ ಇತಿಹಾಸ ಇದೆ ಅಂತ ಹೇಳ್ತಾರೆ ನಿಮ್ಮ ನಾಯಕರು ಎಲ್ಲರೂ ಕೂಡ. ಆ ಆರ್ ಎಸ್ ಎಸ್ಗೆ ನಿಮ್ಮಂತವ್ರು ಒಬ್ಬ ಅತ್ಯಾಚಾರದ ಆರೋಪಿ, ಒಬ್ಬ ಅನಾಚಾರ ಮಾಡಿರುವಂತ ಆರೋಪಿ, ನಿಮ್ಮದೇ ಪಕ್ಷ ಬಿಜೆಪಿ ಪಕ್ಷದ ಎಂ ಎಲ್ ಸಿ ಆಗಿದ್ದಂತವರು ನಿಮ್ಮ ವಿರುದ್ಧ ಈಗಲೂ ಕೂಡ ಕೋರ್ಟ್ನಲ್ಲಿ ಕೇಸನ್ನ ನಡೆಸ್ತಾ ಇದ್ದಾರೆ. ನಿಮ್ಮಂತವರು ಆರ್ ಎಸ್ ಎಸ್ ವೇಷವನ್ನ ಧರಿಸುವಂತ ಪರಿಸ್ಥಿತಿ ಆರ್ ಎಸ್ ಎಸ್ಗೆ ಬಂದ್ಬಿಡ್ತಲ್ಲ ಅನ್ನೋ ಒಂದು ವಿಚಾರ ನನ್ಗೆ ನಗಬೇಕು ಅಳಬೇಕು ಗೊತ್ತಾಗ್ತಾ ಇಲ್ಲ ರೀ.